Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ J P Nagar eight phase first block Sarathi ನಗರದಲ್ಲಿ ಇರುವಂತಹ ಡ್ಯೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು ನಮಗೆ ಸೌತ್ ಆ್ಯಂಡ್ ಈಸ್ಟ್ ಕಾರ್ನರ್ ಸಿಗುತ್ತೆ. J P Nagar eight phase first block Sarathi Nagar, H M World City ಏನಿದೆಯಲ್ಲ ಅದರ ಆಪೋಸಿಟೇ ಬರುತ್ತೆ ಸಾರಥಿ ನಗರ ಅಂತ. ಇದು ಟ್ವೆಂಟಿ ಬೈ ಥರ್ಟಿ ಸೌತ್ ಮತ್ತು ಈಸ್ಟ್ ಬರುತ್ತೆ. ಇದು ಸೌತ್ ಗೇಟು. ಈಸ್ಟ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಮಾರ್ಜಿನ್ ಲ್ಯಾಂಡು. ಈ ಮನೆ ತೊಗೊಂಡವರಿಗೆ ಇದು ಮಾರ್ಜಿನ್ ಲ್ಯಾಂಡ್ ಸಿಗುತ್ತೆ. Because ಇದು ಫ್ರಂಟ್ ಸಿಕ್ಸ್ ಫೀಟ್ ಇದೆ, ಬ್ಯಾಕ್ ಬಂದು ಜಸ್ಟ್ ಫೋರ್ ಫೀಟ್ ಏನೋ ಬರುತ್ತೆ. ಹಾಗಾಗಿ ಯಾರಿಗೂ ಅಲರ್ಟ್ ಆಗಲ್ಲ ಇದು. ಈ ಮನೆ ಯಾರು ತಗೊತಾರೋ ಅವ್ರಿಗೇನೆ ಇದು ಜಾಗ ಸಿಗುತ್ತೆ. ಯಾವುದೇ ಗಿಡ ಗಂಟೆ ಏನಾದರೂ ಹಾಕಿ ಬೇಕಾದರೆ ನೀವು ಉಳಿಸ್ಕೋಬಹುದು. ನೋಡಿ, ವಿಂಡೋ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಈ ಮನೆಗೆ ಇನ್ನೊಂದು ಸ್ಪೆಷಲ್ ಏನಂತಂದರೆ ಮೂರು ಕಡೆಯಿಂದನೂ ವೆಂಟಿಲೇಷನ್ ಸಿಗುತ್ತೆ. ಒಂದು ಫಸ್ಟ್ ಈ ಕಡೆಯಿಂದ, ಸೆಕೆಂಡ್ ಬಂದು ಸೌತ್ ಫೇಸಿಂದ, ಆಮೇಲೆ ಆ ಕಡೆಯಿಂದ ವೆಸ್ಟ್ ಫೇಸಿಂದ. ಮನೆ ಮಾತ್ರ ಎಕ್ಸಲೆಂಟ್ ವರ್ಕಲ್ಲಿ ಮಾಡಿಕೊಟ್ಟಿದ್ದಾರೆ. ಮನೆ ಆಪೋಸಿಟ್ ನಮಗೆ ಥರ್ಟಿ ಫೀಟ್ ರಸ್ತೆ ಸಿಗುತ್ತೆ. ಒಳಗಡೆ ಹೋಗೋಣ. Twenty by thirty B D A south and east corner ಆಗಿರುತ್ತೆ ಗೆಳೆಯರೆ. ಹೈ ಗೇಜ್ ಮೆಟಲಿಂದ ಮಾಡಿರುವಂತಹ ಬಿಗ್ ಗೇಟ್ ಸಿಗುತ್ತೆ. ನಾಲ್ಕು ಡೋರ್ ಕೊಟ್ಟಿದ್ದಾರೆ, ಮೀನ್ಸ್ ಓಪನ್ ಆಗುತ್ತೆ. ಇಲ್ಲಿ ಕಾರ್ಗಳನ್ನು ನಿಲ್ಲಿಸೋದಕ್ಕೆ, ಇಲ್ಲಿ ವಾಕಿಂಗ್ ಗೇಟ್ಸು. ಒಳಗಡೆ ಹೋಗೋಣ. ಹಾಗೆ ಮನೆ ಅಕ್ಕಪಕ್ಕ ಸುತ್ತ ನೋಡ್ತಾ ಇದ್ದೀರಾ ನೀವು, ಚೆನ್ನಾಗಿದೆ. ಲೈಕ್ ವೈಡ್ ಅಲ್ವಾ, ಹೆವಿ ವೆಂಟಿಲೇಷನ್ ಈ ಮನೆಗೆ ಬರುತ್ತೆ. ಹಾಂ, ಇಲ್ಲಿ ಕಾರ್ ಪಾರ್ಕಿಂಗ್ ಫುಲ್ ಕೊಟ್ಟಿದ್ದಾರೆ. ನೀವು ಕಾರ್ನ ಎರಡು ದೊಡ್ಡ ಕಾರ್ಗಳನ್ನ ನಿಲ್ಲಿಸ್ಕೊಂಡು ಒಂದು ಚಿಕ್ಕ ಕಾರ್ನ ನಿಲ್ಲಿಸ್ಕೋ ಥರ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಕಾವೇರಿ ಪ್ರಾವಿಷನ್ ಮಾಡಿದ್ದಾರೆ. ಸೆಟ್ ಬ್ಯಾಕ್ ಸಕ್ಕತ್ತ ಬಿಟ್ಟಿದ್ದಾರೆ ಇವರು ವೆಂಟಿಲೇಷನ್ಗೆ. ಅಲ್ಲಿ ಎಲ್ಲ ಕಾರ್ಗಳನ್ನ ನಿಲ್ಸ್ಕೋಬೋದು. ಟೂ ವೀಲರ್ ಇಲ್ಲಿ ಪಕ್ಕ ಹಾಕ್ಕೊಂಡು, ಈ ಕಡೆ ಎರಡು ಹಾಕ್ಕೊಂಡು ಪಕ್ಕದಲ್ಲಿ ಒಂದು ಕಾರ್ ಹಾಕ್ಕೋಬೋದು. ಆ ಥರ ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ ಇವರು. ಇಲ್ಲಿ ವಾಲ್ ಬಂದು ವೈಟರ್ ಟೈಲ್ಸ್ ಕೊಟ್ಟಿದ್ದಾರೆ. ಇನ್ನೊಂದು ಇಲ್ಲಿ ಪ್ಲಸ್ ಪಾಯಿಂಟ್ ಏನಂತಂದರೆ ಕಾವೇರಿ ಇದು. ಇಲ್ಲೂ ಕೂಡ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ನಾವು ಟೂ ಫೀಟು ಮೇಲ್ಗಡೆವರೆಗೂ ನೋಡ್ಬೋದು. ಇಲ್ಲೂ ವಿಂಡೋಗಳು ಎಲ್ಲ ಕೊಟ್ಟಿದ್ದಾರೆ ಮೇಲ್ಗಡೆ, ಬಿಲ್ಡಿಂಗ್ ಟಚ್ಚೇ ಇಲ್ಲ. ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ ಫ್ಲೋರಿಂಗ್ ಬಂದು. ಆಮೇಲೆ ಇಲ್ಲಿ ನಮಗೆ ಬೋರ್ವೆಲ್ ಇದೆ, ಸಂಪ್ ಇದೆ. ಒಂಬತ್ತುವರೆ ಸಾವಿರ ಲೀಟರ್ ಸಂಪ್ ಬರುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಗ್ಯಾಸ್ ಪ್ರೊವಿಷನ್ನ ಮಾಡಿಕೊಟ್ಟಿದ್ದಾರೆ, ಇಲ್ಲಿ ಗ್ಯಾಸ್ ಇಟ್ಕೋಬೋದು. ಈ ಕಡೆಯಿಂದ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಗ್ಯಾಸ್ ಇದೆ, ಇಲ್ಲಿ ಬೋರ್ವೆಲ್ಲು, ಇಲ್ಲಿ ಸಂಪು, ಅಲ್ಲಿ Kaveri. Full set back, full fencing ಮಾಡಿದ್ದಾರೆ. ಯಾವುದೇ ಥರದ್ದು ಬೆಕ್ಕು ಕೂಡ ಒಳಗಡೆ ಬರಲಿಲ್ಲ ಹಾಗೆ ಮಾಡಿ ಕೊಟ್ಟಿದ್ದಾರೆ ಇವರು. ಚೆನ್ನಾಗಿದೆ. ಮೇಲ್ಗಡೆ P O P false ceiling with L E D light ಜೊತೆ ಕೊಟ್ಟಿದ್ದಾರೆ. ಇದು ಗ್ರೌಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಮೇಲ್ಗಡೆ ಹೋಗೋಣ ಬನ್ನಿ.
ಸ್ಟೇರ್ ಕೇಸ್ ಬಂದು ನಾಲ್ಕು ಅಡಿ ವೈಡ್ ಕೊಟ್ಟಿದ್ದಾರೆ, ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, three not four S S ಸ್ಕ್ವೇರಲ್ಲಿ ಕೊಟ್ಟಿದ್ದಾರೆ ಜಿಂದಲ್ದು. ಕೆಳಗಡೆಯಿಂದ ಮೇಲ್ಗಡೆ ನಮಗೆ ಲುಕ್ ಈ ಥರ ಕಾಣಿಸುತ್ತೆ ಗೆಳೆಯರೆ. ಗುಡ್. ಇಲ್ಲಿ S S with Teflon attachment ಕೊಟ್ಟಿದ್ದಾರೆ. ಇಲ್ಲಿ ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ. ಮೇಲ್ಗಡೆ P V C false ceiling ಕೊಟ್ಟಿದ್ದಾರೆ. ಇಲ್ಲೊಂದು welcome board ಇದೆ. ಮೇಲ್ಗಡೆಯಿಂದ ಕೆಳಗಡೆ ನಿಮಗೆ ಲುಕ್ ಈ ಥರ ಕಾಣಿಸುತ್ತೆ. ನೈಸ್. ಏನು ಮಾರ್ಜಿನ್ ಲ್ಯಾಂಡ್ ಅಂತ ಹೇಳಿದ್ದೀನಲ್ಲ ನಾನು, ಇದೇ ನಮಗೆ ಮಾರ್ಜಿನ್ ಲ್ಯಾಂಡ್ ಬರೋದು ಈ ಮನೆಗೆ. ಇಷ್ಟೇ ಇರೋದು ನೋಡಿ. ಆ ವಾಲ್ ಇಲ್ಲಿದೆಯಲ್ಲ, ಅಲ್ಲಿಗೆ ಎಂಡಾಗುತ್ತೆ. ಇದು ಆರು ಅಡಿ ಇದೆ. ಅಲ್ಲಿ ಮುಂದ್ಗಡೆ ಏನಿದೆಯಲ್ಲ ನಮಗೆ, ಸಾರಿ ಇಲ್ಲಿ ನಾಲ್ಕು ಅಡಿ ಇದೆ, ಅಲ್ಲಿ ಮುಂದ್ಗಡೆ ಆರು ಅಡಿ ಬರುತ್ತೆ ಅಲ್ಲಿ. ಹಾಗಾಗಿ ಇದು ಅಲ್ಲಿ ಮಣ್ಣೆ ಏನು ಹಾಕಿದಾರೋ ಅಷ್ಟೆಲ್ಲ ಮಾರ್ಜಿನ್ ಲ್ಯಾಂಡ್. ಕಾರಾರು ನಿಲ್ಲಿಸ್ಕೊಳ್ಳಿ ಅಥವಾ ಇವ್ರ ಗಿಡ ಎಲ್ಲ ಹೇಗೆ ಹಾಕಿದಾರೋ ಹೀಗೆ ಹಾಕೊಂಡು ಇರ್ಬೋದು ಬೇಕಾದ್ರೆ. ಒಳಗಡೆ ಹೋಗೋಣ. ಇದು ನಮಗೆ ಈಸ್ಟ್ ಮೇನ್ ಡೋರ್ ಬರುತ್ತೆ. ಡೋರ್ ನೋಡಿ ಟೀಕ್ ವುಡ್ಡಲ್ಲಿ. ಈ ಮನೆಗೆ ಪ್ರತಿಯೊಂದು ಟೀಕ್ ವುಡ್ಡೇ ಯೂಸ್ ಮಾಡಿರೋದು ವಿಂಡೋಗಳಿಗೆ ಎಲ್ಲದಕ್ಕೂ. ಇನ್ನು ಈ ಮನೆಗೆ ಒಂದು ಕೋಟ್ ಪೇಂಟಿಂಗ್ ಬ್ಯಾಲೆನ್ಸ್ ಇದೆ. ಇದು Big hall. ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ, ವಾಲ್ಪೇಪರ್ ವಾಲ್ ಕೊಟ್ಟಿದ್ದಾರೆ, P O P and P V C false ceiling ಕೊಟ್ಟಿದ್ದಾರೆ. Big hall. ಈ ಹಾಲ್ಗಿಂತ ಮುಂಚೆ ನಾನು ಈ ಡೋರ್ ಬಗ್ಗೆ ಹೇಳಬೇಕು. ಎಸ್ಪೆಷಲಿ ಈ ಡೋರ್ ಬಂದು ಟೀಕ್ ವುಡ್ಡಲ್ಲಿ ಮಾಡಿದ್ದಾರೆ. ಇಲ್ಲಿ ಆ್ಯಂಟಿಕ್ ಮೀನ್ಸ್ ಸಖತ್ತಾಗಿ ಬಂದಿದೆ ಪಿರಮಿಡ್ ಶೇಪಲ್ಲಿ ಅದು. ಇದು ಫೋರ್ಟಿ ಎಮ್ ಎಮ್ ಬರುತ್ತೆ. ಸಖತ್ ಹೈ ಗೇಜಲ್ಲಿ ಕೊಟ್ಟಿದ್ದಾರೆ ಇವ್ರು ಮಾತ್ರ. ಡೋರ್ ಇಷ್ಟ ಆಯ್ತು ನಿಜ ಹೇಳ್ತೀನಿ. ಓಕೆ ಗೆಳೆಯರೆ, ಮತ್ತೆ ಬ್ಯಾಕ್ ಟು ಹಾಲ್ ಈ ಥರ ಇದೆ. ಈಗ ನಾನು ಆ ವಿಂಡೋದ ಹತ್ರ ಹೋಗಿ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಬರುತ್ತೆ ಹಾಲ್. ಅಲ್ಲಿ ಚಿಕ್ಕದು ಪುಟಾಣಿ ಒಂದು ಸ್ಟೇರ್ ಕೇಸ್ ಕೆಳಗಡೆ ಸ್ಟೋರೇಜ್ ಕೊಟ್ಟಿದ್ದಾರೆ. ಯು ಪಿ ಎಸ್ ಬೇಕಾದ್ರೆ ಇಟ್ಕೋಬೋದು. ಇದು ಆಪೋಸಿಟ್ ಟಿ ವಿ ಆಪೋಸಿಟ್ಟು ನಾವು ಸೋಫಾ ಹಾಕೊಂಡು ಈ ಥರ ಡೈರೆಕ್ಟಾಗೂ ನೋಡ್ಬೋದು, ಆ ಥರ ಇದೆ. ವಾಲ್ ಕ್ಲ್ಯಾಡಿಂಗ್ ಎಲ್ಲ ವುಡ್ ವರ್ಕಲ್ಲಿ ಮಾಡಿಕೊಟ್ಟಿದ್ದಾರೆ ಇವರು. ನಿಮ್ಮದು ನೂರ ಇಪ್ಪತ್ತು ಇಂಚ್ ಅಡಿ ಮೇಲೆ ಇದ್ರೂ ಟಿ ವಿ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೋಬೋದು, ಆ ಥರ ಮಾಡಿಸಿದ್ದಾರೆ. ಈ ಟಿ ವಿ ಕ್ಯಾಬಿನೆಟ್ ಆಪೋಸಿಟ್ ನಮಗೆ ಈ ಥರ ಒಂದು ಲುಕ್ ಕಾಣಿಸುತ್ತೆ. ನೀವು ಯು ಶೇಪ್ ಅಥವಾ ಎಲ್ ಶೇಪಲ್ಲಿ ಸ್ಲ್ಯಾಬ್ ಅಂದರೆ ಒಂದು ಈಸಿಯಾಗಿ ಸೋಫಾನ ಇನ್ಸ್ಟಾಲ್ ಮಾಡ್ಕೋಬೋದು. ದೊಡ್ಡ ಸೋಫಾನೇ ಬರುತ್ತೆ ಇಲ್ಲಿ. ಗುಡ್ ವರ್ಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೆಳೆಯರೆ. ಆಮೇಲೆ ಇಲ್ಲಿ ಸ್ಟೇರ್ಕೇಸ್ ಕೆಳಗಡೆ ನೀವು ಚಿಕ್ಕ ಪುಟ್ಟ ವಸ್ತುಗಳು ಏನಾದರೂ ಇಟ್ಕೋಬೋದು. ಅಕ್ವೇರಿಯಂ ಇಟ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಲುಕ್ ಬರುತ್ತೆ ಅಲ್ಲಿ. ವುಡ್ ವರ್ಕ್ ಮಾಡಿದ್ದಾರೆ. ಆಮೇಲೆ ಇಲ್ಲೇ ಟಿ ವಿ ಕ್ಯಾಬಿನೆಟ್ ಪಕ್ಕನೇ ನಮಗೆ Pooja room ಸಿಗುತ್ತೆ.
ಇದು toughen glass with teak wood ಅಟ್ಯಾಚ್ಮೆಂಟಲ್ಲಿ ಮಾಡಿರುವಂತಹ Pooja room ಆಗಿರುತ್ತೆ. ಡೋರು ಒಬ್ಬರು ಪೂಜೆ ಮಾಡ್ಬೋದು ಕೂತ್ಕೊಂಡು, ಆ ಥರ ಮಾಡಿದ್ದಾರೆ. ಅಲ್ಲಿ ಒಂದು ಬಾಕ್ಸ್ ಟೈಪ್ ಮಾಡಿಕೊಡ್ತಾರೆ, ಅದು ವರ್ಕು ಪೆಂಡಿಂಗ್ ಇದೆ, ಸರಿನಾ? ಅಲ್ಲಿ ಬರುತ್ತೆ ಒಂದು ಪೂಜೆ ಫೋಟೋಗಳು ಇಡೋದಕ್ಕೆಲ್ಲ. ಈಗ ಅಡುಗೆ ಮನೆ ಹೋಗೋಕ್ಕಿಂತ ಮುಂಚೆ ನಾನು ನಿಮ್ಗೆ ಇಲ್ಲಿ ಒಂದು wood work and glass attachment ಆಗಿರುವಂತಹ ಆರ್ಚ್ನ ತೋರಿಸ್ತಾ ಇದ್ದೀನಿ. ಈ ಮನೆಯ ಅಡುಗೆ ಮನೆ ಏನಿದೆಯಲ್ಲ, ಆಹಾ ಸಖತ್ತಾಗಿ ಎಕ್ಸ್ಟ್ರಾಡಿನರಿ ಲುಕ್ಕಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಹೆವಿ ಸ್ಪೇಸ್ ನೋಡಿ ಇಲ್ಲಿ. ನಾನು ಇನ್ನೂ ಅಡುಗೆ ಮನೆಯೇ ಎಂಟ್ರಿ ಆಗಿಲ್ಲ, ಇಲ್ಲಿದ್ದಾನೆ ತೋರಿಸ್ತಾ ಇದ್ದೀನಿ, ಅಷ್ಟು ದೊಡ್ಡದಾಗಿದೆ. ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಎಲ್ಲ ಅಕ್ರಾಲಿಕ್ ಸಾಫ್ಟ್ ವಾರ್ಡ್ರೋಬ್ ಡ್ರಾಯರ್ಗಳು ನೋಡಿ, ಕೆಳಗಡೆ ಮೇಲ್ಗಡೆ. ಈ ಥರ ಮನೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಕಿಚನ್ ರೂಮ್ ಅಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ, ಸರಿನಾ? ಓಕೆ, ಇಲ್ಲಿ ಈ ಕಿಚನ್ ರೂಮ್ ಸ್ಲ್ಯಾಬ್ ಹತ್ರ ನಿಂತ್ಕೊಂಡಿದ್ದೀನಿ. ಒಂದು Dining hall ಏರಿಯಾ ಎಂಟು ಸೀಟರ್ ಈಸಿಯಾಗಿ ಕಣ್ಮುಚ್ಕೊಂಡು ಹಾಕ್ಕೋಬೋದು ನಾವು. ಈ ವಾಲ್ ಪೇಪರ್ ವಾಲ್ ಇದೆಯಲ್ಲ, ಅಲ್ಲಿದ್ದ ಈ ಹಾಲ್ವರೆಗೂ ಯೂನಿಫಾರ್ಮ್ ಥರ ಸಖತ್ತಾಗಿ ಲುಕ್ ಕಾಣಿಸ್ತಾ ಇದೆ. ಅಲ್ಲಿವರೆಗೂ ಒಂದೇ ಏಕವಾಗಿ ಬಂದಿದೆ. ಆಮೇಲೆ ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ಕೇಸ್ ಎಲ್ಲರೂ ಆ ಕಡೆ ಪೊಸಿಷನ್ ಕೊಟ್ಟಿರ್ತಾರೆ, ಇವರು ಈ ಕಡೆ ಕೊಟ್ಟಿದ್ದಾರೆ. ಇದು ಇಲ್ಲಿ ಡಿಫ್ರೆಂಟ್ ವರ್ಕ್ ಅಂತ ಸ್ವಲ್ಪ ಹೇಳ್ಬೋದು. ಆಮೇಲೆ ಇಲ್ಲಿ ಬ್ರಾಸ್ ಕೊಟ್ಟಿದ್ದಾರೆ ಗೆಳೆಯರಿ, ತೋರಿಸ್ತೀನಿ ರೀ. ಇಲ್ಲಿ ಕೆಲಸ ನೋಡ್ಬೋದು ನೀವು, ಇವ್ರದ್ದು ಮಿಡ್ಲಲ್ಲಿ ಬ್ರಾಸ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ಏನೇ ಅಡುಗೆ ಮಾಡ್ಬೇಕಾದ್ರೆ ವಸ್ತುಗಳು ಚೆಲ್ಕೊಂಡ್ರು ಕೆಳಗಡೆ ಚೆಲ್ಲಬಾರ್ದು ಅಂತ ಹೇಳಿ ಒಂದು ಪಟ್ಟಿ ಮಾಡಿಸಿದ್ದಾರೆ. ಓಕೆ, ಇದು Dining hall ಏರಿಯಾ. ಇಲ್ಲಿ Dining hall ಏರಿಯಾದಿಂದ ನಾನು ನಿಮಗೆ ಒಂದು ಕಿಚನ್ ರೂಮ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದು ನೋಡಿ, ಇದೆಲ್ಲ ಕೊಟ್ಟಿದ್ದಾರೆ, ತುಂಬಿಸ್ಬಿಟ್ಟಿದ್ದಾರೆ ಹಾಕ್ಕೊಂಡು. ಇಂಟೀರಿಯರ್ ವರ್ಕು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಇವ್ರದ್ದು. ಹ್ಞೂ ಇದು ಅಡುಗೆ ಮನೆ. ವೆಂಟಿಲೇಷನ್ಗೋಸ್ಕರ ಎರಡು ವಿಂಡೋಗಳು ಬರುತ್ತೆ, ಒಂದು ದೊಡ್ಡ ವಿಂಡೋ ಬರುತ್ತೆ, ಒಂದು ಚಿಕ್ಕದು ಬರುತ್ತೆ. ಆಮೇಲೆ ಅಲ್ಲಿ ಚಿಮ್ನಿ ಪಾಯಿಂಟ್ ಬರುತ್ತೆ, ಅಕ್ವಾಗಾರ್ಡ್ ಪಾಯಿಂಟ್ ಅಲ್ಲಿ ಬರುತ್ತೆ. ಸ್ಲ್ಯಾಬ್ ಇಲ್ಲಿ ಕೊಟ್ಟಿದ್ದಾರೆ ಚಿಕ್ಕ ಪುಟ್ಟ ವಸ್ತುಗಳು ತೊಳೆಯೋದಕ್ಕೆ. ಟ್ಯಾಂಡಮ್ ಬಾಕ್ಸ್ಗಳು ಇದೆ, ಎಲ್ಲ ಫುಲ್ ಫಿಲಪ್ ಆಗಿದೆ. ತೋರಿಸ್ಕೊಡ್ತೀನಿ ರೀ. ಬಿಗ್ ಟ್ಯಾಂಡಮ್ ಬಾಕ್ಸ್ಗಳಿದು, ಎಲ್ಲ ಸಾಫ್ಟ್ ವಾರ್ಡ್ರೋಬರ್ಗಳು ಆಗಿರುತ್ತೆ. ಇದಿಲ್ಲ ಅನ್ನೋ ಹಾಗಿಲ್ಲ, ಚೆನ್ನಾಗಿದೆ. ನೆಕ್ಸ್ಟ್ ಲೆವೆಲ್ ವರ್ಕ್ ಅಂತ ಹೇಳ್ತಾನೆ. ಈಗ ಯುಟಿಲಿಟಿ ಕೂಡ ಈ ಮನೆಗೆ ಸಿಕ್ಕಿದೆ ಗೆಳೆಯರೆ. ಇದು ಸ್ವಲ್ಪ ಸ್ಪೇಸ್ ನನ್ನ ಪ್ರಕಾರ ದೊಡ್ಡದಾಗಿದೆ, ಮೆಜರ್ಮೆಂಟ್ ಇದು ಇಪ್ಪತ್ತ್ಮೂವತ್ತಕ್ಕಿಂತನೂ ದೊಡ್ಡದಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ W P V C sliding window ಬರುತ್ತೆ ವಿತ್ ಮಸ್ಕಿಟೋ ಲೇಯರು. ಇಲ್ಲೇ ನೀವು ಒಂದು ಸಿಂಕ್ನ ಇಟ್ಕೋಬೋದು ದೊಡ್ಡದಾಗಿ. ಆ್ಯಂಡ್ ಡೋರ್ ಆಲ್ಸೋ ನೋಡಿ ನೀವು ಎಷ್ಟು ದೊಡ್ಡದಾಗಿ, ನಾಲ್ಕು ಅಡಿ ಇದೆ ಗುರು, ಈಸಿಯಾಗಿ ಒಂದು ಆರಾಮಾಗಿ ಮನುಷ್ಯ ಅದು ಎಷ್ಟೇ ದಪ್ಪ ಇದ್ರೂ ಓಡಾಡ್ಬೋದು. ಇಲ್ಲಿ ವಾಲ್ ಮೌಂಟೆಡ್ ನಿಮಗೆ ಕಮೋಡ್ ಸಿಗುತ್ತೆ. ಕಾಮನ್ ಟಾಯ್ಲೆಟ್, ಇದು ಕಾಮನ್ ಟಾಯ್ಲೆಟ್ ಆಗಿರುತ್ತೆ.
ಸಾಕು ಇಷ್ಟಿದ್ರೆ. ಓಕೆ, ಇದು ಫಸ್ಟ್ ಫ್ಲೋರಲ್ಲಿರುವಂತಹ ಒಂದು ಲುಕ್ಕು ನೋಡಿದ್ದೀರಿ ಅಂತ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಫ್ಲೋರ್ಗೆ ಈಗ ಮೂವ್ ಸೆಕೆಂಡ್ ಸೆಕೆಂಡ್ ಫ್ಲೋರಿಗೆ ಮೂವ್ ಆಗೋಣ. ಹಾಲು ಅಷ್ಟೇ ಅಷ್ಟು ದೊಡ್ಡದಾಗಿ ಬಂದಿದೆ. ಇಲ್ಲಿ Dining hall ಏರಿಯಾ ಅಷ್ಟೇ ಅಷ್ಟು ದೊಡ್ಡದಾಗಿ ಬಂದಿದೆ, ಕಿಚನ್ ಹಾಲು. ಹ್ಞೂ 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 ಓಕೆ, ಈಗ ಬೆಡ್ರೂಮ್ಗಳನ್ನು ಲುಕ್ಕು ತೋರಿಸ್ತೀನಿ ರೀ ನಿಮಗೆ ಹೇಗಿದೆ ಅಂತ, ಅದನ್ನು ನೋಡಿಬಿಟ್ಟು ಹೇಳಿಬಿಡಿ. ಇಲ್ಲೂ ನಾಲ್ಕು ಕಡೆ ವೈಡ್ ಹಾಕಿ ಕೊಟ್ಟಿದ್ದಾರೆ, ಮೇಲ್ಗಡೆ ಹತ್ತೋದಕ್ಕೆ ಈಸಿ ಆಗುತ್ತೆ. ಹ್ಞೂ ಇಲ್ಲಿದ್ದ ಹಾಲು ಈಸಿಯಾಗಿ ನಮಗೆ ಸಿಗುತ್ತೆ ಗುರು. ಇಲ್ಲಿದ್ದ ಹೇಗಿದ್ರು ಮಾತಾಡ್ಕೊತ ಕೂತ್ಕೋಬೋದು ಇಲ್ಲೇ. ಆಮೇಲೆ ಇಲ್ಲಿ ವೆಂಟಿಲೇಷನ್ ನಿಮ್ಗೆ ತೋರಿಸ್ಬೇಕು, ಕೆಳಗಡೆ ಹೇಳಿದ್ನಲ್ಲ, ಇಲ್ಲೂ ಓಪನ್ ಆಗಿದೆ. ನಾವು ಇಲ್ಲೂ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. ಈ ಮನೆ ಮೂರು ಕಡೆಯಿಂದ ಬೆಳಕು ಬರುತ್ತೆ. ಇಲ್ಲಿ ಇಲ್ಲಿ ತುಂಬ ಕಡೆಯಿಂದ ಬರುತ್ತೆ. ಇಲ್ಲಿ ಮುಂದ್ಗಡೆ ರಸ್ತೆ ಬರುತ್ತೆ, ಆಪೋಸಿಟು ರಸ್ತೆ. ಆಪೋಸಿಟ್ ನನಗೆ ನನಗೆ ಇಲ್ಲಿ ಸ್ಟಡಿ ಟೇಬಲ್ ಸಿಗ್ತಾ ಇದೆ. ಎರಡು ಸಿಸ್ಟಮ್ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಇಲ್ಲೇ ಮಾಡ್ಕೋಬಹುದು. ಈ ಲೆಫ್ಟ್ ಸೈಡಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಇದೆ, ರೈಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಇದೆ. ಫಸ್ಟ್ ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ನೇ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಯಾವ ಥರ ಲುಕ್ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಇದೆ. ಓಕೆ, ಡೋರ್ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿಸಿರುವಂಥದ್ದು, ಹೈ ಕ್ವಾಲಿಟಿ ಕೊಟ್ಟಿರುವಂಥದ್ದು. ಇದು ಮಾಸ್ಟರ್ ಬೆಡ್ರೂಮ್ ಗೆಳೆಯರೆ. ಮಾಸ್ಟರ್ ಬೆಡ್ರೂಮ್ಗೆ ನಿಮಗೆ ಕಿಂಗ್ಗಿಂತ ದೊಡ್ಡ ಸೈಜ್ ಇರುವಂತಹ ಕಾಟ್ನ ಕೊಟ್ಟಿದ್ದಾರೆ, ವಿತ್ ಲಿಫ್ಟೆಡು, ಕೆಳಗಡೆ ಸ್ಟೋರೇಜ್ ಮಾಡ್ಕೋಬೋದು. ಬಿಗ್ ವಿಂಡೋಗಳು ಕೊಟ್ಟಿದ್ದಾರೆ. ಆ ವಿಂಡೋ ಪಕ್ಕ ಅಕ್ಕಪಕ್ಕ ಕೂಡ ವುಡ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ cool P O P false ceiling strip light white and blue ಕೊಟ್ಟಿದ್ದಾರೆ. ಇಲ್ಲಿ ವಾರ್ಡ್ರೋಬರ್ಗಳು, ಕೆಳಗಡೆ ಡ್ರಾಯರ್ ಕೊಟ್ಟಿದ್ದಾರೆ, ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದಾರೆ, ಮೇಲ್ಗಡೆ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಫುಲ್ ತುಂಬಿಸ್ಬಿಟ್ಟಿದ್ದಾರೆ ಹಾಕ್ಕೊಂಡು, ಸಕ್ಕತ್ತಾಗಿದೆ ಇಂಟೀರಿಯರ್ ವರ್ಕು. ಹ್ಞೂ ಈ ಕಾರ್ನರಿಂದ ಒಂದು ಟಿ ವಿ ಕ್ಯಾಬಿನೆಟ್ ಬರುತ್ತೆ, ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಹಾಗೆ ಇಲ್ಲಿ ಬಾಲ್ಕನಿ ಬರುತ್ತೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಎಸ್, ಇಲ್ಲೊಂದು ಬಾಲ್ಕನಿ ಕೂಡ ಇದೆ, ಬಂದು ತೋರಿಸ್ಕೊಡ್ತೀನಿ. ಫಸ್ಟ್ ಅದಕ್ಕಿಂತ ಮುಂಚೆ ನಾವು ಇವೆಲ್ಲ ಆಂಟಿಕ್ ಹ್ಯಾಂಡಲ್ಗಳು. ಬಾತ್ರೂಮ್ ಚಿಕ್ಕದಿದೆ ಅನ್ನೋ ಹಾಗೆ ಇಲ್ಲ, ದೊಡ್ಡದಾಗಿದೆ ಇದು ಕೂಡ. ಇದು ಆ್ಯಕ್ಚುಲಿ ಸೈಜ್ ದೊಡ್ಡದಿದೆ ಮನೆದು ವೆಂಟಿಲೇಷನ್ಗೆ, ಅದಕ್ಕೂ ಕೂಡ ಟೀ ಕುಡ್ಡು. ಈ ಬಾತ್ರೂಮಿಂದ ಒಂದು ಬೆಡ್ರೂಮ್ ಲುಕ್ ಈ ಥರ ಕಾಣಿಸುತ್ತೆ. ಬಾಲ್ಕನಿ ಇದೆ, ಬನ್ನಿ ಬಾಲ್ಕನಿ ತೋರಿಸ್ಕೊಡ್ತೀನಿ.
ಡೋರು, ಇವು ಹ್ಯಾಂಡಲ್, ಟವರ್ಗಳು ಎಲ್ಲ ಕ್ವಾಲಿಟಿ. ಫ್ಲೋರ್ ಬಂದು ಗ್ರಾನೈಟು, ಇಲ್ಲಿ ಬಂದು ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಕ್ವೇರ್ ಟೈಪಲ್ಲಿ ನಮಗೆ ಎಸ್ ಎಸ್ ಕೊಟ್ಟಿದ್ದಾರೆ. ಆಮೇಲೆ ಟಫನ್ ಗ್ಲಾಸ್ ಅಟ್ಯಾಚ್ಮೆಂಟು. ಇದು ನಮಗೆ ನಾಲ್ಕು ಅಡಿ ಹೈಟ್ ಬರುತ್ತೆ, ಯಾವುದೇ ಮಗು ನಿಂತ್ಕೊಂಡ್ರೂ ಸೇಫ್ಟಿ ಪರ್ಪಸ್ಸು. ಇದು ಎಚ್ ಎಮ್ ನಾಟ್ ಸಿಟಿ. ಮೇಲ್ಗಡೆಯಿಂದ ಕೂಲಾಗಿ ತೋರಿಸ್ಕೊಡ್ತೀನಿ ನಿಮಗೆ. ರಸ್ತೆ ನೋಡಿ, ಮೂವತ್ತಡಿಗಿಂತ ಹೈ ವೈಡ್ ಆಗಿದೆ ಇದು. ಡಿಸೆಂಟ್ ಏರಿಯಾ. ಓಕೆ, ಈಗ ನನ್ನ ಆಪೋಸಿಟ್ಟು ಚಿಲ್ಡ್ರನ್ ಬೆಡ್ರೂಮ್ ಕಾಣಿಸ್ತಾ ಇದೆ. ಅದಕ್ಕಿಂತ ಮುಂಚೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇಲ್ಲಿಂದ ತೋರಿಸ್ಕೊಡ್ತೀನಿ ನೋಡಿ ಅದು. ಹ್ಞೂ ಇದು ಸ್ಟಡಿ ಟೇಬಲು, ಕೆಳಗಡೆಯಿಂದ ಮೇಲೆ ಈ ಥರ ಕಾಣಿಸುತ್ತೆ. ಇದು ಬಂದು ನಮಗೆ ಮಕ್ಕಳ ಕೊಠಡಿ, ಚಿಲ್ಡ್ರನ್ ಬೆಡ್ರೂಮು ಇದಾಗಿರುತ್ತೆ. ಇಲ್ಲಿ ಕಾಟ್ ಕೊಟ್ಟಿಲ್ಲ, ಬಟ್ ಮೇಲ್ಗಡೆ ಇನ್ನೊಂದಿದೆ. ಇಲ್ಲಿ ಕಿಂಗ್ ಸೈಜ್ ಕಾಟ್ ನಿಮ್ಮ ಹತ್ರ ಎಕ್ಸ್ಟ್ರಾ ಇದ್ದರೆ ಇಲ್ಲೊಂದು ಹಾಕೊಳ್ಳಿ ಅನ್ನೋ ಕಾರಣಕ್ಕೆ ಕೊಟ್ಟಿಲ್ಲ ಅಷ್ಟೇ. ಬೇಕು ಅಂದರೆ ಬೇಕಾದ್ರೆ ಮಾಡ್ಸೋಣ, ಪ್ರಾಬ್ಲಮ್ ಏನಿಲ್ಲ. ಎರಡು ಸೈಡು ವಾರ್ಡ್ರೋಬ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆನೂ ಚಿಕ್ಕದಾಗಿ ಮಾಡಿಕೊಟ್ಟಿದ್ದಾರೆ. ನೀವು ಅಲ್ಲಿ ಸ್ಟಡಿ ಟೇಬಲ್ ಬೇಕಾದ್ರೆ ಇಲ್ಲಿ ಮಾಡ್ಕೋಬೋದು ಮಕ್ಕಳಿಗೋಸ್ಕರ, ಇಲ್ಲಾಂದರೆ ನೀವು ಏನಾದರೂ ಯೂಸ್ ಮಾಡ್ಕೋಬೋದು. ವಿಂಡೋ ಬಂದು ಹೆವಿ ದೊಡ್ಡದಾಗಿ ಕೊಟ್ಟಿದ್ದಾರೆ, ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಮೇಲ್ಗಡೆ ವಾರ್ಡ್ರೋಬರ್ ಎಲ್ಲ ಇದೆ. ಸಿಂಪಲಾಗಿ ಮಾಡಿರುವಂಥ P O P false ceiling with strip ಲೈಟ್ನ ಕೊಟ್ಟಿದ್ದಾರೆ. ಹ್ಞೂ ಟ್ವೆಂಟಿ ಥರ್ಟಿಗಿಂತ ದೊಡ್ಡದಿದೆ, ಡೌಟೇ ಇಲ್ಲ ಇದು. ನನಗೆ ಟ್ವೆಂಟಿ ಥರ್ಟಿ ಅಂತ ಹೇಳ್ತಾ ಇದ್ದಾರೆ ಅವರು. ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ, ನೋಡ್ತಾ ಇದ್ದೀರಾ. ಇದು ಬಾತ್ರೂಮ್ ಇದೆ, ಮೇಲ್ಗಡೆ ಹಾಗೆ ಬೆಳಕಿಗೋಸ್ಕರ ಅಲ್ಲಿ ಬಿಟ್ಟಿದ್ದಾರೆ. ಇದು ಡ್ರೆಸ್ಸಿಂಗ್ ಟೇಬಲ್, ಓಕೆನಾ. ಇದು ಚಿಲ್ಡ್ರನ್ ಬೆಡ್ರೂಮ್ ಬಾತ್ರೂಮ್ ಆಗಿರುತ್ತೆ ಗೆಳೆಯರೆ. ಪ್ಲ್ಯಾನಿಂಗ್ ನೋಡಿ ಅವ್ರದ್ದು ಎಷ್ಟು ಚೆನ್ನಾಗಿ ತೊಗೊಂಡಿದ್ದಾರೆ. ಒಳಗಡೆ ತೊಗೊಂಡು ವಿಂಡೋನ ಇಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಬಿಲ್ಡರ್ ಲಕ್ಷಣ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಸರಿಯಾಗಿ ಕೊಟ್ಟಿದ್ದಾರೆ ಮಾತ್ರ. ಖುಷಿಯಾಗುತ್ತೆ ಇಂಥವೆಲ್ಲ ವೀಡಿಯೋಗಳು ಮಾಡೋದಕ್ಕೆ. ಇನ್ನೂ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋಲ್ಲ, ಆದರೆ ಅಷ್ಟು ತಗೊಂಡು ಇವರು ಕೊಟ್ಟಿದ್ದಾರೆ ಕ್ವಾಲಿಟಿಗಳನ್ನ. ಡೈರೆಕ್ಟಾಗಿ ಈ ಮನೇನ ನೋಡಿ, ನಾನು ವೀಡಿಯೋದಲ್ಲಿ ತೋರಿಸೋದಕ್ಕೂ ನೀವು ಬಂದು ಡೈರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿರ್ತವೆ, ಸರಿನಾ? ಸ್ಕ್ವೇರ್ ಟೈಪಲ್ಲೇ ಕೊಟ್ಟಿದ್ದಾರೆ ಎಲ್ಲ, ಟಾಪ್ ಟು ಬಾಟಮ್ ನಿಮಗೆ. ಸರಿ, ಹಾಗಾದರೆ ಇಲ್ಲಿ ನಾವು ಈಗ ನಾಲ್ಕನೇ ಬೆಡ್ರೂಮ್ ಬಂದಿದ್ದೀವಿ, ಮೂ ಥರ್ಡ್ ಫ್ಲೋರಲ್ಲಿ. ಇಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ನ ಕೊಟ್ಟಿದ್ದೀವಿ. ಇಲ್ಲಿ ವಾಷಿಂಗ್ ಮಷಿನ್, ಇಲ್ಲಿ ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟು ಔಟ್ಲೆಟ್ ಅಲ್ಲೇ ಬರುತ್ತೆ. ನಿಮ್ಮ ಕೊಳೆ ಬಟ್ಟೆಗಳು ಇದ್ದರೆ ಇಲ್ಲೇ ತೊಗೊಂಬಂದಿದ್ರಲ್ಲಿ ಹಾಕ್ಕೋಬೋದು. ಲಿಕ್ವಿಡು ಏನಾದರೂ ಪೌಡ್ರ್ ಐಟಮ್ ಇದ್ದರೆ ಬೇಕಾದ್ರೆ ಇಟ್ಕೋಬೋದು. ಸ್ಟೋರೇಜ್ ಇಲ್ಲೂ ಕೂಡ ಕೊಟ್ಟಿದ್ದಾರೆ ಇವರು. ಈಗ ವೆಂಟಿಲೇಷನ್ ನೋಡ್ತಿದ್ರೆ ಬೆಳಕು ಸಕ್ಕತ್ತ ಬರ್ತಾ ಇದೆ. P O P false ceiling ಜೊತೆಗೆ ಗ್ರೀನ್ ಲೈಟ್ ಕೊಟ್ಟಿದ್ದಾರೆ. ಓಕೆ, ಎಸ್, ಇದು ನಮಗೆ ಗೆಸ್ಟ್ ಬೆಡ್ರೂಮ್ ಬರುತ್ತೆ ಗೆಳೆಯರೆ. ಇಲ್ಲಿ ಇಲ್ಲೂ ಕೂಡ ಒಂದು ಕಾಟ್ ಕೊಟ್ಟಿದ್ದಾರೆ, ಕಿಂಗ್ ಸೈಜ್ ಕಾಟು. ಸೇಮ್ ಕೆಳಗಡೆ ಏನು ಪ್ಯಾಟರ್ನ್ ನೋಡಿದ್ರಲ್ಲ ಅದೇ ಥರ ಸೇಮ್ ಟು ಸೇಮು, ಏನೂ ಚೇಂಜಸ್ ಇಲ್ಲ. ಜಸ್ಟ್ ಇಂಟೀರಿಯರ್ ಡಿಸೈನ್ ಮಾತ್ರ ಚೇಂಜ್ ಇದೆ ಅಷ್ಟೇ. ಕೂಲ್.
ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಚೆನ್ನಾಗಿ ಫಿನಿಶ್ ಮಾಡಿಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಚಿಕ್ಕ ಪುಟ್ಟ ಇದೆ, ಮಾಡ್ತಾಯಿದ್ದಾರೆ ಹುಡುಗರು. ಬಾಲ್ಕನಿ ಬರುತ್ತೆ, ಅದೇ ಬಾತ್ರೂಮ್ ನೋಡಿದಾರಲ್ಲ ಅದೇ ಥರ ಬರುತ್ತೆ. ಮತ್ತೆ ಇಲ್ಲಿ ಬಾತ್ರೂಮು, ಬಾಲ್ಕನಿ, ಎರಡು ಸೈಡು ಬಾಲ್ಕನಿ ಬರುತ್ತೆ ಎರಡು ರೂಮ್ಗಳಿಗೆ. ಲೈಕ್ ಈ ಥರ ಇದೆ. ಆಮೇಲೆ ಇಲ್ಲಿ ಇನ್ನೊಂದು ಏನಿದೆ ಅಂತಂದರೆ ಪ್ಲಸ್ ಪಾಯಿಂಟು, ಇಲ್ಲಿ ಎಲ್ಲರೂ ಅಲ್ಲಿಂದ ಹೊರಗಡೆ ಹೋಗ್ತಾರಲ್ವ, ನಾವು ಇಲ್ಲಿಂದನೇ ಒಳಗಡೆ ಮೇಲ್ಗಡೆ ಹೋಗ್ಬೋದು. ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಕೆಲಸ ನಡೀತಾ ಇದೆ, ಪರವಾಗಿಲ್ಲ. ಇದು ನಮಗೆ ಮಲ್ಟಿ ಯುಟಿಲಿಟಿ ರೂಮ್ ಅಂತ ಹೇಳ್ಕೊಬೋದು. ಮಲ್ಟಿ ಯುಟಿಲಿಟಿ ರೂಮ್ ಅಂತಂದರೆ ನೀವು ಇಲ್ಲಿ ಯೋಗ, ಜಿಮ್ಮು ಅಥವಾ ಫಂಕ್ಷನ್ನು, ಪಾರ್ಟಿ ಹಾಲ್ ಏನಾದರೂ ಮಾಡ್ಕೋಬಹುದು, ಆ ಥರ ಇದೆ. ಮೇಲ್ಗಡೆ P O P false ceiling with strip light. ಈಗ ಆ ಕಡೆ ಪೊಸಿಷನ್ ಕರ್ಕೊಂಡೋಗಿ ತೋರಿಸ್ತೀನಿ. ಎರಡೂ ಕಡೆಯೂ ಬೆಳಕು ನೋಡಿ ಹೇಗೆ ಬರ್ತಾ ಇದೆ. ಇಲ್ಲಿ ನ್ಯಾಚುರಲ್ ಲೈಟೇ ಜಾಸ್ತಿ ಕಾಣಿಸ್ತಾ ಇದೆ ನನಗೆ. ಇಲ್ಲಿ ನೀವು ರೂಮ್ ಆದರೂ ಮಾಡ್ಕೊಳ್ಳಿ, ಅಥವಾ ನೀವು ಅದೇ ಚಿಕ್ಕ ಪುಟ್ಟ ಏನಾದರೂ ಫಂಕ್ಷನ್ಗಳಿದ್ರು ಇಲ್ಲಿ ಈಸಿಯಾಗಿ ಮಾಡ್ಕೋಬೋದು, ಆ ಥರ ಇದೆ. ಇದು ಟೋಟಲ್ ನಾಲ್ಕನೇ ಬೆಡ್ರೂಮ್ ಆಗಿರುತ್ತೆ. ಓಕೆ, ಈಗ ಮೇಲ್ಗಡೆ ಹೋಗೋಣ. ಇದು ಥರ್ಡ್ ಫ್ಲೋರ್ ಆಯಿತು. ಈಗ ಫೋರ್ತ್ ಫ್ಲೋರ್ ಮೇಲೆ ಹೋಗ್ತಾ ಇದ್ದೀನಿ ನಾನು. ಫೋರ್ತ್ ಫ್ಲೋರಲ್ಲಿ ಏನಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನ್ಯಾಚುರಲ್ ಲೈಟ್ ಇದೆಯಲ್ಲ, ಮೇಲಿಂದ ಕೆಳಗಡೆ ಈ ಥರ ಕಾಣಿಸುತ್ತೆ. ಇಲ್ಲಿ ಇಲ್ಲೂ ಕೂಡ ಲೈಟಿಂಗ್ ಇದೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋನೇ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ. ಇಲ್ಲೂ ಸ್ಪೇಸ್ ಕೊಟ್ಟಿದ್ದಾರೆ. ನಿಮ್ದು ಏನಾದರೂ ವಸ್ತುಗಳು ಅಲ್ಲಿ ಹೊರಗಡೆ ಇರಲಿಲ್ದಿರೋದಿದ್ರೆ ಇಲ್ಲಿ ಇಟ್ಕೋಬಹುದು. ಹ್ಞೂ ಬಟ್ಟೆ ಒಣಗಾಗೋದಕ್ಕೆ ಕಂಬಿ ಕೊಟ್ಟಿದ್ದಾರೆ. ಬಟ್ಟೆ ತೊಳೆಯೋದಕ್ಕೋಸ್ಕರ ಇಲ್ಲಿ ಕಲ್ಲು ಕೊಟ್ಟಿದ್ದಾರೆ. ಕೇಬಲ್ ವರ್ಕ್ ಎಲ್ಲ ನೋಡ್ತಾ ಇದ್ದೀರಾ. ಇದು ಥರ್ಡ್ ಫ್ಲೋರ್, ಇದು ಸಾರಿ ಫೋರ್ತ್ ಫ್ಲೋರ್ ಬರುತ್ತೆ ಇದು ಆ್ಯಕ್ಚುಲಿ. ಕಾವೇರಿ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ, ತೌಸಂಡ್ ಲೀಟರ್ ಇರುವಂಥದ್ದು. ಆ ಕಡೆ ಕೂಡ ಸ್ಪೇಸ್ ಇದೆ. ಇದು ವೆಂಟಿಲೇಷನ್, ಇದು ಇದು ಕ್ಲೋಸ್ ಆಗುತ್ತೆ. Nice work. ಹ್ಞೂ ಇಲ್ಲೇ ಜಿಮ್ ಇದೆ, ಹಾರ್ಕೊಂಡೋಗಿ ಜಿಮ್ ಮಾಡ್ಕೋಬೋದು, ಪಕ್ಕದ ಮನೆಯವ್ರದ್ದು. ಓಕೆ, ಈ ಬಿಲ್ಡಿಂಗ್ ತೋರಿಸಿದ್ರೆ ಲೊಕೇಶನ್ನೇ ಬೇಡ ಅನಿಸುತ್ತೆ ಈ ಮನೆಗೆ. ಎಚ್ ಎಮ್ ವರ್ಲ್ಡ್ ಸಿಟಿ ಹತ್ರ ಬಂದು ಫೋನ್ ಮಾಡಪ್ಪ ಅಂದರೆ ಸಾಕು, ಮುಂದೆ ನಾವು ಈಸಿಯಾಗಿ ಹೇಳ್ಕೊಬೋದು. ಸರಿ, ಹಾಗಾದರೆ ಗೆಳೆಯರೇ ಈಗ Details ಹೇಳ್ತೀನಿ. ಇಲ್ಲಿಂದ ನಮ್ಮದೇನು ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ತುಂಬ ಹತ್ತಿರ. ಮ್ಯಾಕ್ಸಿಮಮ್ ಹಬ್ಬಬ್ಬ ಅಂದರೆ ನಮಗೆ ಒಂದೂವರೆ ಕಿಲೋಮೀಟ್ರ್ ಆದರೆ ಭಾಳ ಆಯ್ತು ನನ್ನ ಪ್ರಕಾರ. ಓಕೆ, ಇದು J P Nagar eight phase first block, Sarathinagar, H M World City opposite ಇರುವಂಥ ಮನೆ. South East Corner ಬರುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ, ಮಾರ್ಜಿನ್ ಲ್ಯಾಂಡ್ ಸಿಗುತ್ತೆ ನಮಗೆ ಅದ್ರ ಪಕ್ಕ, ಅದು ನೋಡಿಬಿಟ್ಟು ತೊಗೊಳ್ಳಿ. ಮನೆ ಕೂಡ ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ.
Price ಬಂದು one C R sixty five lakhs, ಒಂದು ಕೋಟಿ ಅರವತ್ತೈದು ಲಕ್ಷ ಕೇಳ್ತಾ ಇದ್ದಾರೆ. ಡೈರೆಕ್ಟ್ ಓನರ್ ಸಿಟ್ಟಿಂಗೇ ಇರುತ್ತೆ, ಅವ್ರ ಹತ್ರನೇ ಚೌಕಾಸಿ ಮಾಡಿ ನೆಗೋಷಿಯೇಟ್ ಮಾಡಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಇಂಥ ಕ್ವಾಲಿಟಿ ಮನಿನ ಬಿಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ತುಂಬ ಮನೆಗಳು ಮಾಡಿದ್ದೀನಿ, ಇದರಲ್ಲಿ ಇರೋ ಫೀಲೇ ಬೇರೆ. ಜಾಗ ಮಾರ್ಜಿನ್ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಕ್ವಾಲಿಟಿ ವೈಸ್ ಎಲ್ಲ, ಅದಕ್ಕೆ ಜಾಸ್ತಿ ಹೇಳ್ತಾ ಇದ್ದಾರೆ. ಬನ್ನಿ ಹೆಚ್ಚು ಕಡಿಮೆ ಮಾತಾಡೋಣ, ಓಕೆನಾ? ಏನು ಹೇಳೋಣ? ಎಸ್, ನೆಕ್ಸ್ಟ್ ವೀಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ಮಾ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಲೈಕ್ ಮಾಡಿ ಲೈಕ್ ಮಾಡಿ ಲೈಕ್ ಮಾಡಿ. ಸಿಗೋಣ, thank you.